Hello friends, welcome to all. ಇವತ್ತಿನ ವಿಡಿಯೋದಲ್ಲಿ ಅತಿ ಪ್ರಮುಖವಾದಂಥ ಭಾರತ ಇತಿಹಾಸವನ್ನು ನೋಡೋಣ. ಮೊದಲನೇ ಟೈಮ್ ವೇಸ್ಟ್ ಮಾಡದೆ ಮೊದಲನೇ ಕ್ವಶನನ್ನು ನೋಡೋಣ. ಮುದ್ರಾ ರಾಕ್ಷಸ ಇದು ಯಾರ ಕೃತಿಯಾಗಿದೆ? Option A Vishakhadatta, option B Kalhana, option C Kautilya, option D Fahiyana. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮುದ್ರಾ ರಾಕ್ಷಸ. ಓಕೆ ಫ್ರೆಂಡ್ಸ್, ಪ್ರಮುಖ ಕೃತಿಗಳನ್ನು ಕೂಡ ನೋಡೋಣ. ನೋಡಿ, ವಿಶಾಖ ದತ್ತನ ಕೃತಿ ಮುದ್ರಾ ರಾಕ್ಷಸ, ಕಲ್ಹಣನ ಕೃತಿ ರಾಜತರಂಗಿಣಿ, ಬಿಲ್ಲನ ಕೃತಿ ವಿಕ್ರಮಾಂಕದೇವ ಚರಿತ, ಅಶ್ವಘೋಷನ ಕೃತಿ ಬುದ್ಧ ಚರಿತ, ಕೌಟಿಲ್ಯನ ಕೃತಿ ಅರ್ಥಶಾಸ್ತ್ರ, ಹಾಗೆ ಮೆಗಸ್ತಾನಸ್ಸನ ಕೃತಿ ಅಂತ ಬಂದಾಗ ಇಂಡಿಕಾ, ವೇನಸ್ತ್ಯಾಂಗನ ಕೃತಿ ಅಂತ ಬಂದಾಗ ಸಿವಿಕಿ, ಕೊನೆಯದಾಗಿ ಫಾಹಿಯಾನ ಕೃತಿ ಅಂತ ಬಂದಾಗ ಗುಕಕಿ. ಈ ಎಲ್ಲ ಕೃತಿಗಳು ಕೂಡ ಅತಿ ಪ್ರಮುಖವಾದ ಕೃತಿಗಳು. ಇವು ಪ್ರತಿ ಎಕ್ಸಾಮ್ದಲ್ಲೂ ರಿಪೀಟೆಡ್ ಕೃತಿಗಳಾದ್ದರಿಂದ ಇದನ್ನು ಅತಿ ಇಂಪಾರ್ಟೆಂಟ್ ಕೃತಿಗಳಂತ ಹೇಳ್ಬೋದು. ನಂತರದ ಕ್ವಶನ್ನು ನೋಡಿದಾಗ ಅತಿ ಹಳೆಯ ವೇದ ಯಾವುದು ಅಂತೇಳಿ. ಅತಿ ಹಳೆಯ ವೇದ ಯಾವುದು? Option A Samaveda, option B Rigveda, C Yajurveda, D Atharvana Veda. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಋಗ್ವೇದ. ಹಾಗೆ ವೇದಗಳಂತ ಬಂದಾಗ ನಾಲ್ಕು ವೇದಗಳನ್ನು ನೋಡಿಬಿಡೋಣ. ನೋಡಿ, ಮೊದಲನೇ ವೇದ ಋಗ್ವೇದ. ಇದು ಅತಿ ಹಳೆಯ ವೇದ ಅಥವಾ ಪ್ರಾಚೀನ ವೇದ ಅಂತ ಹೇಳ್ಬೋದು. ಆಮೇಲೆ ಎರಡನೇ ವೇದ ಅಂತ ಬಂದಾಗ ಸಾಮವೇದ. ಈ ಸಾಮವೇದ ಅಂತ ಬಂದಾಗ ಇದು ಸಂಗೀತಗಳಿಗೆ ಸಂಬಂಧಪಟ್ಟದ್ದು. ಈ ಸಾಮವೇದದಲ್ಲಿ ಪ್ರಾರ್ಥನೆಗಳು, ಸಂಗೀತಗಳು, ಹಾಗೆ ರಾಗ ಸಂಯೋಜನೆಗಳಿಗೆ ಸಂಬಂಧಪಟ್ಟಂಥ ವೇದ ಸಾಮವೇದ. ಆಮೇಲೆ ಮೂರನೇ ವೇದ ಅಂತ ಬಂದಾಗ ಯಜುರ್ವೇದ. ಮೂರನೇ ವೇದ ಅಂತ ಬಂದಾಗ ಯಜುರ್ವೇದ. ಇದು ಯಜ್ಞಗಳ ಒಂದು ಆಚರಣೆಗೆ ಸಂಬಂಧಪಟ್ಟಂಥ ವೇದ ಯಜುರ್ವೇದ. ಆಮೇಲೆ ಕೊನೆಯ ನಾಲ್ಕನೇ ವೇದ ಅಂತ ಬಂದಾಗ ಅಥರ್ವಣ ವೇದ. ಇದು ಮಾಯಾ ಮಂತ್ರಗಳಿಗೆ ಸಂಬಂಧಪಟ್ಟಂಥದ್ದು ಅಥರ್ವಣ ವೇದ. ಅಥರ್ವಣ ವೇದ ಮಾಯಾ ಮಂತ್ರ ಹಾಗೂ ಔಷಧಿಗಳ ಬಳಕೆಗೆ ಉಪಯುಕ್ತವಾದ ವೇದ ಅಂತ ಬಂದಾಗ ಅಥರ್ವಣ ವೇದ. ಇವು ಕೂಡ ರಿಪೀಟೆಡ್ ಕ್ವಶನ್ಗಳಾಗಿದ್ದರಿಂದ ವೇದಗಳನ್ನು ನೋಡಲೇಬೇಕು. ಅಲ್ಲಿ ನಂತರದ ಕ್ವಶನ್ ಅಂತ ಬಂದಾಗ ಪೂರ್ಣ ಕುಂಭಮೇಳ ಇದು ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತದೆ ಅಂತ ಕೇಳ್ಯಾರ. ಆಪ್ಷನ್ ಎ 3 ವರ್ಷಕ್ಕೊಮ್ಮೆ, ಬಿ 6 ವರ್ಷಕ್ಕೊಮ್ಮೆ, ಸಿ 12 ವರ್ಷಕ್ಕೊಮ್ಮೆ, ಡಿ 144 ವರ್ಷಕ್ಕೊಮ್ಮೆ. ಇದಕ್ಕೆ ಸರಿಯಾದ ಉತ್ತರ ಅಂತ ಬಂದಾಗ ಪೂರ್ಣ ಕುಂಭಮೇಳ ಇದು 12 ವರ್ಷಕ್ಕೊಮ್ಮೆ ನಡೆಯುತ್ತದೆ. ಆಮೇಲೆ ಅರ್ಧ ಕುಂಭಮೇಳ ಅಂತ ಬಂದಾಗ ಇದು ಅರ್ಧ ಕುಂಭಮೇಳ 6 ವರ್ಷಕ್ಕೊಮ್ಮೆ, ಪೂರ್ಣ ಕುಂಭಮೇಳ 12 ವರ್ಷಕ್ಕೊಮ್ಮೆ. ಆಮೇಲೆ ಮಹಾಕುಂಭಮೇಳ ಅಂತ ಬಂದಾಗ 144 ವರ್ಷಕ್ಕೊಮ್ಮೆ ನಡೆಯುವಂಥ ಕುಂಭಮೇಳ ಮಹಾಕುಂಭಮೇಳ.
ಈ ಕುಂಭಮೇಳಕ್ಕೆ ಸಂಬಂಧಪಟ್ಟಂತೆ ಈ ಕುಂಭಮೇಳಗಳು ಎಲ್ಲೆಲ್ಲಿ ನಡೀತಾವಂತ ನೋಡಿದಾಗ ನೋಡಿ, ಅಲಹಾಬಾದ್ನಲ್ಲಿ, ಉತ್ತರ ಪ್ರದೇಶದ ಅಲಹಾಬಾದ್ ಅಥವಾ ಅಲಹಾಬಾದ್ಗೆ ಇತ್ತೀಚೆಗೆ ಹೆಸರನ್ನು ಚೇಂಜ್ ಮಾಡಿದ್ದಾರೆ. ಅಲಹಾಬಾದ್ಗೆ ಪ್ರಯಾಗರಾಜ ಅಂತೇಳಿ ಹೆಸರನ್ನು ಚೇಂಜ್ ಮಾಡಿದ್ದಾರೆ. ಅದರಿಂದ ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ಮತ್ತು ಉತ್ತರಾಖಂಡದ ಹರಿದ್ವಾರದಲ್ಲಿ, ಆಮೇಲೆ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಕೂಡ ನಡೀತದೆ, ಮಧ್ಯಪ್ರದೇಶದ ಉಜ್ಜಯಿನಲ್ಲಿ. ಈ 4 ಸ್ಥಳಗಳಲ್ಲಿ ಮಾತ್ರ ಕುಂಭಮೇಳಗಳು ನಡೀತವೆ. ಆಮೇಲೆ ಇತ್ತೀಚೆಗೆ ಹೇಳಿದಂಗೆ ಮಹಾಕುಂಭಮೇಳ ಇದೇ ಜನವರಿ 13ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಒಟ್ಟು 45 ದಿನಗಳ ಕಾಲ ಇದು ಮಹಾಕುಂಭಮೇಳ ನಡೆಯಲಿದೆ ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ. ಈ ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ನಡೆಯುವ 45 ದಿನಗಳು ಮಹಾಕುಂಭಮೇಳ ನಡೆಯಲಿದೆ. ಆದ್ದರಿಂದ ಆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ಅವರು 9,000 ಕೋಟಿ ಇದಕ್ಕೆ ಅನುದಾನ ನೀಡಿದ್ದಾರೆ ಆ ಉತ್ತರ ಪ್ರದೇಶದ ರಾಜ್ಯ ಸರ್ಕಾರದಿಂದ. ಆಮೇಲೆ ಕುಂಭಮೇಳಗಳಾದ ನಂತರ ಕ್ವಶನ್ ನೋಡಿದಾಗ ಭರತನಾಟ್ಯಂ ಇದು ಯಾವ ರಾಜ್ಯದ ನೃತ್ಯವಾಗಿದೆ? ಭರತನಾಟ್ಯಂ ಇದು ಯಾವ ರಾಜ್ಯದ ನೃತ್ಯವಾಗಿದೆ ಅಂತ ಬಂದಾಗ option A Assam, B Tamil Nadu, C Karnataka, D Kerala. ಇದಕ್ಕೆ ಸರಿಯಾದ ಉತ್ತರ ಅಂತ ಬಂದಾಗ ಆಪ್ಷನ್ ಬಿ ತಮಿಳುನಾಡು. ಈ ನೃತ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ನೃತ್ಯಗಳು ನೋಡೋಣ. ಈ ಪ್ರಮುಖವಾದ ನೃತ್ಯಗಳು ಅಷ್ಟೇ ಅಲ್ಲದೆ ಇವು ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದಂಥ ನೃತ್ಯಗಳು. ಟೋಟಲ್ ಒಟ್ಟು 8 ನೃತ್ಯಗಳಿದಾವಲ್ಲ, ಇವು 8 ನೃತ್ಯಗಳು ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದಂಥ ನೃತ್ಯಗಳಾಗಿವೆ. ಆಮೇಲೆ ಒಂದೊಂದಾಗಿ ನೋಡ್ತಾ ಹೋದಾಗ ಭರತನಾಟ್ಯಂ ಅನ್ನೋದು ಇದು ತಮಿಳುನಾಡಿನಲ್ಲಿ ನಡೆಯುವ ನೃತ್ಯ. ಆಮೇಲೆ ಒಡಿಸ್ಸಿ ಅಂತ ಬಂದಾಗ ಒಡಿಸ್ಸಾದಲ್ಲಿ ನಡೆಯುವಂಥ ನೃತ್ಯ ಒಡಿಸ್ಸಿ. ಆಮೇಲೆ ಕೂಚಿಪುಡಿ ನೃತ್ಯ ಮೂರನೇ ನೃತ್ಯವಾದ ಆಂಧ್ರ ಪ್ರದೇಶದಲ್ಲಿ ನಡೆಯುವಂಥ ನೃತ್ಯ ಇದು ಕೂಚಿಪುಡಿ. ಆಮೇಲೆ ಮೋಹಿನಿ ಅಟ್ಟಂ ಇದು ಕೂಡ ಇದು ಕೇರಳದಲ್ಲಿ ನಡೆಯುತ್ತದೆ. ಈ ಮೋಹಿನಿ ಅಟ್ಟಂ ಅಂತ ಬಂದಾಗ ಮಹಿಳೆಯರಿಗೆ ಮಾತ್ರ ನಡೆಯುವಂಥ ನೃತ್ಯ ಇದು ಮೋಹಿನಿ ಅಟ್ಟಂ. ಆಮೇಲೆ ಸತ್ರಿಯ ಅಂತ ಬಂದಾಗ ಅಸ್ಸಾಂನಲ್ಲಿ ನಡೆಯುತ್ತದೆ. ಆಮೇಲೆ ಕಥಕ್ಕಳಿ ಅಂತ ಬಂದಾಗ ಇದು ಕೇರಳದಲ್ಲಿ, ಇದು ಕೂಡ ಕೇರಳದಲ್ಲಿ ನಡೆಯುವಂಥ ನೃತ್ಯ ಕಥಕ್ಕಳಿ. ಆಮೇಲೆ ಕಥಕ್ ಅಂತ ಬಂದಾಗ ಉತ್ತರ ಪ್ರದೇಶದಲ್ಲಿ ನಡೆಯುವಂಥ ನೃತ್ಯ ಕಥಕ್. ಆಮೇಲೆ ಕೊನೆಯದಾಗಿ 8ನೇ ನೃತ್ಯ ಅಂತ ಬಂದಾಗ ಮಣಿಪುರಿ ನೃತ್ಯ, ಇದು ಮಣಿಪುರದಲ್ಲಿ ನಡೆಯುವಂಥ. ಇವು 8 ನೃತ್ಯಗಳು ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದಂಥ ನೃತ್ಯಗಳು. ಓಕೆ ಫ್ರೆಂಡ್ಸ್, ಅತಿ ಪ್ರಮುಖವಾದಂಥ ಇತಿಹಾಸದ ಪ್ರಶ್ನೆಗಳನ್ನು ನೋಡಿದೀವಿ. ಅದಕ್ಕೆ ಸಂಬಂಧಪಟ್ಟಂಥ ವಿತ್ ಎಕ್ಸ್ಪ್ಲೇನ್ ಎಲ್ಲ ನೋಡಿದ ಆಯಿತು. ಇನ್ನು ನಂತರ ಇದೇ ರೀತಿ ಮತ್ತು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಹಾಗೆ ಈ ವಿಡಿಯೋವನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Okay friends, thanks for watching.